ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತೊಂದು ಮಹತ್ವದ ಹಾದಿ ತೆರೆದ ಮಹಾನಗರ ಪಾಲಿಕೆಯಾಗಿದ್ದು, ಕಳೆದ ಒಂದು ತಿಂಗಳಲ್ಲಿ ನಡೆದ ಎರಡು ಪ್ರಮುಖ ಸಭೆಗಳಲ್ಲಿ ಒಟ್ಟು ಸುಮಾರು ಇಪ್ಪತ್ನಾಲ್ಕು ಕೋಟಿಯ ಟೆಂಡರ್ಗಳಿಗೆ ಸರ್ವಾನುಮತ ಅನುಮೋದನೆ ನೀಡಿದೆ. ಈ ನಿರ್ಧಾರ ಮುಂದಿನ ಹಾಸನದ ಮೂಲಸೌಕರ್ಯ, ನಾಗರಿಕ ಸೌಲಭ್ಯಗಳು ಮತ್ತು ನಗರಾಭಿವೃದ್ಧಿಯ ಹೊಸ ದಿಕ್ಕು ನಿರ್ಧರಿಸುವಂತಾಗಿದೆ ಅಂತ ಮೇಯರ್ ಗಿರೀಶ್ ಚನ್ನವೀರಪ್ಪ ಹೇಳಿದರು. ಮಹಾನಗರ ಪಾಲಿಕೆಯ ಎರಡು ಸಭೆಗಳ ಮೂಲಕ ಒಟ್ಟು ಸುಮಾರು ಇಪ್ಪತ್ನಾಲ್ಕು ಕೋಟಿಯ ನೂರ ಹತ್ತೊಂಬತ್ತು ಕಾಮಗಾರಿಗಳಿಗೆ ಅನುಮೋದನೆ ನೀಡಲಾಗಿದೆ. ಈ ನಿಧಿಯಿಂದ ರಸ್ತೆ, ಒಳಚರಂಡಿ, ಬೀದಿ ಬೆಳಕು, ಕುಡಿಯುವ ನೀರು ಹಾಗೂ ಸಾರ್ವಜನಿಕ ಸೌಲಭ್ಯಗಳ ಅಭಿವೃದ್ಧಿ ಕಾರ್ಯಗಳು ಜಾರಿಗೊಳ್ಳಲಿವೆ. ಯೋಜನೆಗಳು ಕಾಗದದ ಮಟ್ಟದಲ್ಲಿ ಉಳಿಯದೆ ನೇರವಾಗಿ ನೆಲಮಟ್ಟದಲ್ಲಿ ಕಾರ್ಯರೂಪ ಪಡೆಯಲಿವೆ. ಶಾಸಕರು ನಗರಾಭಿವೃದ್ಧಿಗೆ ತೋರಿದ ಬದ್ಧತೆಗೆ ಧನ್ಯವಾದಗಳು ಅಂತ ಮೇಯರ್ ಗಿರೀಶ್ ಚನ್ನವೀರಪ್ಪ ಹೇಳಿದರು.
ಈ ದಿನ ಹಾಸನ ಮಹಾನಗರ ಪಾಲಿಕೆಯ ಕುವೆಂಪು ಸಭಾಂಗಣದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಒಂದು ವಿಶೇಷ ಸಭೆಯಲ್ಲಿ ನಾವು ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಚಂದ್ರೇಗೌಡರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ಆಗಿದ್ದಂತಹ ತೀರ್ಮಾನದ ಮೂವತ್ತೇಳು ಕೆಲಸಗಳು ಸುಮಾರು ಆರು ಕೋಟಿಗಳ ಅಂದಾಜು ವೆಚ್ಚ ಹಾಗೂ ಅದೇ ರೀತಿ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಾಮಾನ್ಯ ಸಭೆಯ ನಡವಳಿಕೆಯ ಪ್ರಕಾರ ಸುಮಾರು ಹದಿನಾರರಿಂದ ಹದಿನೇಳು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಎಂಬತ್ತೆರಡು ಕೆಲಸಗಳ ಕಾಮಗಾರಿಗಳ ಬಗ್ಗೆ ಅನುಮೋದನೆ ಮಾಡಲು ಅನುಮೋದನೆ ಕೋರಿ ಈ ದಿನ ಮಾನ್ಯ ಸದಸ್ಯರುಗಳ ಒಂದು ಸಭೆಯನ್ನು ನಡೆಸಲಾಗಿತ್ತು. ಈ ಸಭೆಯಲ್ಲಿ ಹಾಜರಿದ್ದಂತಹ ಎಲ್ಲಾ ಸದಸ್ಯರುಗಳು ಈ ಒಂದು ಕಳೆದ ಒಂದು ತಿಂಗಳಲ್ಲಿ ಏನು ನಾವು ಕರೆದಿರುವಂತಹ ಎರಡು ಟೆಂಡರ್ ಪ್ರಕ್ರಿಯೆಗೆ ಸುಮಾರು ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿಗಳ ಟೆಂಡರ್ ಪ್ರಕ್ರಿಯೆಗೆ ಅನುಮೋದನೆಯನ್ನು ಕೊಟ್ಟಿರುತ್ತಾರೆ. ಈ ಒಂದು ಟೆಂಡರ್ನಲ್ಲಿ ಹಾಸನ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಅತ್ಯವಶ್ಯಕವಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕಾಗಿರುವಂತಹ ಕಾಮಗಾರಿಗಳು ಇರುವುದರಿಂದ ಇದನ್ನು ಮಾನ್ಯ ಸದಸ್ಯರುಗಳು ಮತ್ತು ಮಾನ್ಯ ಶಾಸಕರು ಹಾಗೂ ಮಾನ್ಯ ವಿಧಾನ ಪರಿಷತ್ ಸದಸ್ಯ- ಸದಸ್ಯರು ಹಾಗೂ ಮಾನ್ಯ ಸಂಸತ್ ಸಂಸತ್ ಸದಸ್ಯರು ಸಹ ಈ ಒಂದು ಎಲ್ಲಾ ಕಾಮಗಾರಿಗಳಿಗೋಸ್ಕರ ಅನುಮೋದನೆಯನ್ನ ಕೊಡಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಂಡಾಗ ಮಾನ್ಯ ಸ- ಹಾಜರಿದ್ದಂತಹ ಎಲ್ಲ ಸದಸ್ಯರುಗಳು ಒಮ್ಮತದಿಂದ ಸರ್ವಾನುಮತದಿಂದ ಒಂದು ಅನುಮೋದನೆ ಕೊಟ್ಟಿದ್ದಾರೆ. ಈ ಒಂದು ಅನುಮೋದೆಯು ಅನುಮೋದನೆಯು ಮುಂದಿನ ಹಾಸನ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ದಿಕ್ಸೂಚಿಯಾಗುತ್ತೆ ಅಂತ ಹೇಳ್ಬಿಟ್ಟು ತಮಗೆ ಈ ಮೂಲಕ ತಿಳಿಸಲು ಬಯಸ್ತೇನೆ.
ದಿಕ್ಸೂಚಿ. ಚರ್ಚೆನೂ ಬೇರೆ ಕೆಲಸ.
ಎಲ್ಲರೂ ಅದೇ ರೀತಿ ಮತ್ತೆ ಈಗ ನಮ್ಮ ಮಾನ್ಯ ಶಾಸಕರ ಅನುದಾನದಲ್ಲಿ ಸುಮಾರು ಕೇಂದ್ರ ರಾಜ್ಯ ಸರ್ಕಾರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಮಾನ್ಯ ಶಾಸಕರ ಅಭಿವೃದ್ಧಿಗೆ ಕೊಡ್ತಾ ಇದೆ. ಆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆರು ಕೋಲ್ ಆರು ಕಾಲು ಕೋಟಿ ರು ಹಣವನ್ನು ಮಾನ್ಯ ಶಾಸಕರು ಹಾಸನ ಮಹಾನಗರ ಪಾಲಿಕೆಗೆ ಖರ್ಚು ಮಾಡಿ ವ್ಯಾಪ್ತಿಗೆ ಖರ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಒಂದು ಅಪ್ರೂವಲ್ನು ಸಹ ಕೇಳಿದ್ರು. ಅದನ್ನು ಸಹ ಮಾನ್ಯ ಶಾಸಕರ ವಿವೇಚನೆಗೆ ಮತ್ತು ಮಾನ್ಯ ಸದಸ್ಯರುಗಳ ಪ್ರಾ- ಆದ್ಯತೆಯ ಮೇರೆಗೆ ಕೆಲಸ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸಭೆಯಲ್ಲಿ ಇತರೆ ವಿಷಯದಲ್ಲಿ ತಗೊಂಡು ಅದನ್ನು ಸಹ ಅನುಮೋದನೆ ಕೊಟ್ಟಿದ್ದಾರೆ. ಈ ಒಂದು ಆರು ಕಾಲು ಕೋಟಿ ರೂಪಾಯಿಯನ್ನ ಮಾನ್ಯ ಶಾಸಕರು ಹಾಸನ ಮಹಾನಗರ ಪಾಲಿಕೆಗೆ ಒಂದು ಮೀಸಲಿಡ್ತಾ ಇರೋದ್ರಿಂದ ಅವ್ರಿಗೂ ಸಹ ನಾವು ನಗರ ಪಾಲಿಕೆ ಸದಸ್ಯರ ಪರವಾಗಿ ಮತ್ತು ಹಾಸನ ನಗರದ ಜನತೆ ಪರವಾಗಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನು.
ಸಭೆಯಲ್ಲಿ ಉಪಮೇಯರ್ ಹೇಮಲತಾ ಕಮಲ್ಕುಮಾರ್, ನಗರಸಭೆ ಆಯುಕ್ತ ಕೃಷ್ಣಗೌಡ, ಎಂಜಿನಿಯರ್ ಪುಟ್ಟಸ್ವಾಮಿ, ಸದಸ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.